ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಂಗೆ ನಾನು ಶ್ವೇತಾ, ಇದು ನನ್ನ YouTube channel quick facts official. ಈ ವಿಡಿಯೋದಲ್ಲಿ ಒಂದು ಸಾಲಿಗ್ರಾಮದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ. ಸಾಲಿಗ್ರಾಮ ಒಂದು ಕೀಟ ರಚನೆ ಮಾಡತ್ತೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಯಾ ಕೀಟ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದೇ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸೊಬ್ರು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ. ಅಷ್ಟೇ ಅಲ್ಲ, ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅದರಿಂದ ನಾ ಮಾಡೋ ಎಲ್ಲ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ತಲುಪತ್ತೆ. ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಸಾಲಿಗ್ರಾಮ ಒಂದು ಪವಿತ್ರವಾದ ಶಿಲೆ, ಅದೆಲ್ರಿಗೂ ಗೊತ್ತು. ಆದ್ರೆ ಆ ಶಿಲೆ ಎಲ್ಲ ಕಡೆ ಸಿಗಲ್ಲ. ಈ ಶಿಲೆ ಕಾಳಿಗಂಟಕಿ ನದಿ ನೇಪಾಳದಲ್ಲಿ ಸಿಗುತ್ತೆ. ಹಿಂದೂ ಮತ್ತು ವೈಷ್ಣವರ ಪ್ರಕಾರ ಸಾಲಿಗ್ರಾಮ ಒಂದು ವಿಶೇಷವಾದ ವಿಷ್ಣುವಿನ ಪ್ರತಿರೂಪ ಎಂದುಕೊಂಡಿದ್ದಾರೆ. ಸಾಲಿಗ್ರಾಮ ದೊರಕುವ ಸ್ಥಳವನ್ನು ಸಾಲಿಗ್ರಾಮ ಕ್ಷೇತ್ರ ಅಥವಾ ಮುಕ್ತಿ ಕ್ಷೇತ್ರ ಎಂದು ಕರೆಯುತ್ತಾರೆ. ಇವಾಗ ಗಂಟಕಿ ನದಿ ಬಗ್ಗೆ ತಿಳಿದುಕೊಳ್ಳೋಣ. ಗಂಟಕಿ ಅಥವಾ ಕಾಳಿ ಗಂಟಕಿ ನದಿ ಒಂದು ಪವಿತ್ರವಾದ ನದಿ. ಅಷ್ಟೇ ಅಲ್ಲ, ಪ್ರಾಚೀನವಾದ ಮತ್ತು ದೊಡ್ಡದಾದ ನದಿ. ಇದು ಉತ್ತರದಿಂದ ದಕ್ಷಿಣದವರೆಗೂ ನೇಪಾಳದಲ್ಲಿ ಹರಿಯುತ್ತದೆ. ಸಾಲಿಗ್ರಾಮವನ್ನು ಯಾಕೆ ಪೂಜಿಸ್ತಾರೆ, ಅದರ ಹಿನ್ನೆಲೆ ಏನು? ಈ ಸಾಲಿಗ್ರಾಮದ ಉಲ್ಲೇಖವು ಹಿಂದೂಗಳ ಪುರಾಣದಲ್ಲಿ, ನಾಲ್ಕು ವೇದಗಳಲ್ಲಿ, ನೂರ ಎಂಟು ಉಪನಿಷತ್ತುಗಳಲ್ಲಿವೆ. ಸಾಲಿಗ್ರಾಮವು ಚಿನ್ನ ಬೆಳ್ಳಿಗಿಂತ ದುಬಾರಿ. ಅಷ್ಟೇ ಅಲ್ಲದೆ ಅದನ್ನು ಪೂಜಿಸಲು ಕಾರಣ, ಈ ಶಿಲೆಯ ಮೇಲೆ ನೀರು ಸ್ಪರ್ಶಿಸಿದರೂ ಸಾಕು, ಅಮೃತವಾಗಿ ಬದಲಾಗುತ್ತದೆ ಎಂಬ ನಂಬಿಕೆ ಇದೆ. ಅಲ್ಲದೆ ಈ ನೀರಿಗೆ ಹಲವು ರೋಗ ರುಜಿನಗಳನ್ನು ದೂರ ಮಾಡುವ ಮತ್ತು ನಮ್ಮಲ್ಲಿರುವ ನೆಗೆಟಿವಿಟಿಯನ್ನು ದೂರ ಮಾಡುವ ಶಕ್ತಿ ಅದರಲ್ಲಿ ಒಳಗೊಂಡಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಯಾವುದಾದರೂ ವಿಗ್ರಹ ಭಿನ್ನವಾಗಿದೆ ಅಥವಾ ಒಡೆದು ಹೋಗಿದೆ ಎಂದರೆ ಆ ವಿಗ್ರಹವನ್ನು ಕೆರೆಗೋ ಬಾವಿಗೋ ಬಿಡುತ್ತೇವೆ. ಕಾರಣ ಅದು ಪೂಜೆಗೆ ಅರ್ಹವಾದದ್ದಲ್ಲ ಎಂದು. ಆದರೆ ಸಾಲಿಗ್ರಾಮದ ವಿಷಯದಲ್ಲಿ ಹಾಗಲ್ಲ. ಸಾಲಿಗ್ರಾಮ ಒಡೆದು ಎರಡು ಭಾಗವಾಗಿದ್ದರೂ ಸರಿಯೇ, ಅದು ಪೂಜೆಗೆ ಅರ್ಹವಾದದ್ದು ಮತ್ತು ಭಿನ್ನವಾದ ಕಾರಣ ಅದರಲ್ಲಿರುವ ಶಕ್ತಿ ಯಾವುದೇ ಕಾರಣಕ್ಕೂ ಕುಗ್ಗುವುದಿಲ್ಲ. ಇದಕ್ಕೆ ಕಾರಣ ಸಾಲಿಗ್ರಾಮದ ಒಳಗಿರುವ ಸುದರ್ಶನ ಚಕ್ರದಂತಹ ರಚನೆ. ಭೂವಿಜ್ಞಾನಿಗಳ ಪ್ರಕಾರ ಸಾಲಿಗ್ರಾಮ ಹೇಗೆ ರಚನೆಯಾಯಿತು? ತುಂಬಾ ವರ್ಷಗಳ ಹಿಂದೆ ಸಮುದ್ರದ ಪ್ರಾಣಿಯಾದ ಅಮನಾಯ್ಡ್ಸ್ ಎಂಬ ಪ್ರಭೇದಕ್ಕೆ ಸೇರಿದ ಜುರಾಸಿಕ್ ಕಾಲದ ಪ್ರಾಣಿಯ ಪಳೆಯುಳಿಕೆಯಾಗಿ ವರ್ಷ ಕಳೆದಂತೆ ಕಲ್ಲಿನ ಜೊತೆ ಸೇರಿ ಅದೇ ಸಾಲಿಗ್ರಾಮಯಾಗಿದೆ ಎಂದು ಹೇಳುತ್ತಾರೆ. ಈ ವಿಡಿಯೋ ನೋಡಿದಂತ ಎಲ್ರಿಗೂ ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅದರಿಂದ ನಾ ಮಾಡೋ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ತಲುಪತ್ತೆ. ಮುಂದಿನ ವಿಡಿಯೋ ಇದ್ರದ್ದೇ ಭಾಗ ಎರಡು ಮಾಡೋಣ ಅಂತ ಇದ್ದೀನಿ. ಯಾಕೆಂದ್ರೆ ಸಾಲಿಗ್ರಾಮದ ಬಗ್ಗೆ ವಿಷಯ ತುಂಬಾ ಇದೆ ಇನ್ನ ತಿಳ್ಕೊಳಕ್ಕೆ. ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.